ನಮಸ್ಕಾರ ಸ್ನೇಹಿತರೆ, ನಿಮಗಾಗಿ ಒಂದು GOOD NEWS ತಂದಿದ್ದೇನೆ ಸ್ನೇಹಿತರೆ. ಒಂದು ಖುಷಿಯ ವಿಚಾರ ನಿಮಗಾಗಿ ತಂದಿದ್ದೇನೆ ಸ್ನೇಹಿತರೆ. ಒಂದು ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೆ, ಚಾನಲ್ ಮಾಡಿ ಯೂಟ್ಯೂಬಿಂದ ದುಡ್ಡು ಮಾಡಬೇಕು ಅಂದರೆ ಯೂಟ್ಯೂಬ್ನ ಕೆಲವು ನಿಯಮ ಪಾಲಿಸುತ್ತಾ ಯೂಟ್ಯೂಬ್ ಕ್ರೈಟೀರಿಯಾ ಕೂಡ ಕಂಪ್ಲೀಟ್ ನಾವು ಮಾಡಬೇಕು. ಅಂದರೆ 1000 subscribers ಮತ್ತು 4000 ಗಂಟೆಯ ವಾಚ್ ಟೈಮ್ ಇದು ನಾವು ಪೂರ್ಣಗೊಳಿಸಬೇಕು. ಇದು ನಾವು ಪೂರ್ಣಗೊಳಿಸಿದ ಬಳಿಕವಷ್ಟೇ ಯೂಟ್ಯೂಬಿಂದ ದುಡ್ಡು ಮಾಡೋಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಆದರೆ ಈ SUBSCRIBERS ಮತ್ತು ವಾಚ್ ಟೈಮನ್ನು ಈ ಕ್ರೈಟೀರಿಯಾ ಕಂಪ್ಲೀಟ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿದೆ ಯೂಟ್ಯೂಬ್ ಮೇಲೆ. ಇದು ಅಷ್ಟು ಸುಲಭವಾಗಿ ಆಗುವಂಥದ್ದು ಅಲ್ಲ. ಈ ಕ್ರೈಟೀರಿಯಾ ಕಂಪ್ಲೀಟ್ ಮಾಡೋಕ್ಕೋಸ್ಕರ ನಾವು ಏನೇನೋ ಟ್ರಿಕ್ಸ್ ಬಳಸ್ತೀವಿ, ಏನೇನೋ ಪ್ರಯತ್ನ ಪಡ್ತೀವಿ, ಆದರೂ ಈ ಟಾಸ್ಕ್ ಕಂಪ್ಲೀಟ್ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಈ ಯೂಟ್ಯೂಬ್ ಕ್ರೈಟೀರಿಯಾ ಏನಾದರೂ ಬೇಗ ಕಂಪ್ಲೀಟ್ ಆದರೆ ಚಾನಲ್ ಮೇಲೆ ಮುಂದೆ ಕೆಲಸ ಮಾಡೋಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಹೇಗಾದರೂ 1000 subscribers ಕಂಪ್ಲೀಟ್ ಆದರೆ ಚಾನಲ್ಗೆ ಒಂದು ಹೊಸ ಮೆರುಗು ಸಿಗುತ್ತೆ, ನಮಗೂ ಚಾನಲ್ ಮೇಲೆ ಕೆಲಸ ಮಾಡೋಕೆ ಮನಸ್ಸು ಬರುತ್ತೆ, ಇಂಟ್ರೆಸ್ಟ್ ಬರುತ್ತೆ ಸ್ನೇಹಿತರೆ. ಹಾಗಾದರೆ ಈ 1000 subscribers ಕಂಪ್ಲೀಟ್ ಮಾಡೋಕೆ ಏನಾದರೂ ದಾರಿ ಇದೆಯಾ? ನಾವು ಬೇಗ SUBSCRIBERS ಕಂಪ್ಲೀಟ್ ಮಾಡ್ಕೋಬಹುದಾ ಅಂತ ನೀವೇನಾದರೂ ಯೋಚನೆ ಮಾಡ್ತಿದ್ರೆ, ನಾನು ವಿಡಿಯೋ ಸ್ಟಾರ್ಟ್ ಮಾಡೋವಾಗಲೇ ಹೇಳಿದೆ, ನಿಮಗಾಗಿ ಒಂದು GOOD NEWS ತಂದಿದ್ದೇನೆ ಅಂತ. ಎಸ್ ಸ್ನೇಹಿತರೆ, ನಾವು ಬರೀ 15ರಿಂದ 20 ದಿನಗಳಲ್ಲಿ ನಮ್ಮ ಚಾನಲ್ ಮೇಲೆ 1000 subscribers ಕಂಪ್ಲೀಟ್ ಮಾಡ್ಕೋಬಹುದು. ನೋಡಿ, ನಾನು ಏನೇ ವಿಷಯ ನಿಮ್ಮ ಮುಂದೆ ತಂದರೂ ಅದು ಕರೆಕ್ಟಾಗಿ ಇರುತ್ತೆ. ನಾನು ಯಾವುದೇ ರೀತಿಯಿಂದ ಇನ್ನೊಬ್ಬರ ಹಾಗೆ ಅದು ಮಾಡಿ, ಈ ಸೆಟ್ಟಿಂಗ್ ಮಾಡಿ, ಹೀಗೆ ಮಾಡಿ, ಹಾಗೆ ಮಾಡಿ ಅಂತ ಸುಳ್ಳು ಸುಳ್ಳು ಮಾಹಿತಿ ಕೊಡಲ್ಲ. ನೀವು ನೋಡಿರ್ಬೋದು, ನಾನು ನಿಮಗಾಗಿ ತುಂಬ ರಿಸರ್ಚ್ ಮಾಡಿ ಒಂದು ಬೆಸ್ಟ್ ಆಪ್ಷನ್ ತಂದಿದ್ದೇನೆ. ಇದನ್ನು ನಾವು ಮಾಡಿದರೆ ಚಾನಲ್ ಮೇಲೆ SUBSCRIBERS ಮಾಡ್ಕೋಬಹುದು ಸ್ನೇಹಿತರೆ. ಸೊ ಅದು ಹೇಗೆ ಅಂತ ಇಲ್ಲಿ ಹೇಳೋಕೆ ಆಗಲ್ಲ, ಯಾಕಂದರೆ ಇದನ್ನು ಬೇರೆಯವರು ಬಳಸ್ಕೊಂಡು ಇದು ನಾನೇ ಹೇಳಿದೆ, ಇದು ನಾನೇ ಮಾಡಿದ್ದು, ಇದು ಯೂಟ್ಯೂಬ್ ಮೇಲೆ ನಾನೇ ಫಸ್ಟ್ ಹೇಳಿದ್ದು, ಈ ರೀತಿ ಎಲ್ಲ ಹೇಳೋದು ಸ್ಟಾರ್ಟ್ ಆಗುತ್ತೆ. ಸೊ ಈ ಸಿಸ್ಟಮ್ ನಾನು ತುಂಬ ಎಕ್ಸ್ಪಿರಿಮೆಂಟ್ ಮಾಡಿ ಈಗ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಸೊ ಇದು ಕೆಲವು ಯೂಟ್ಯೂಬರ್ಗಳಿಗೆ ಮಾತ್ರ ಇರುತ್ತೆ. ಅಂದರೆ 1000 ಜನರಿಗೆ ಇದನ್ನು ನಾನು ಮೊದಲು ಮಾಡಿಕೊಡ್ತೇನೆ, ಆಮೇಲೆ ಇದನ್ನು ಇನ್ನಷ್ಟು ಜನರಿಗೆ ವಿಸ್ತರಿಸುವ ಉದ್ದೇಶ ಇಟ್ಕೊಂಡಿದ್ದೇನೆ. ಆದರೆ ಇದಕ್ಕೆ ಸ್ವಲ್ಪ ನಾನು ಚಾರ್ಜ್ ಮಾಡ್ತಿದ್ದೀನಿ, ನೀವು ಪೇ ಮಾಡಲೇಬೇಕು. ಚಾರ್ಜ್ 350 ರೂಪಾಯಿ ನಾನು ಫಿಕ್ಸ್ ಮಾಡಿದ್ದೀನಿ. ಈ ಚಾರ್ಜಲ್ಲಿ ನಿಮಗೆ 500ರಿಂದ 1000 subscribers ಸಿಗ್ತಾರೆ. ಈ ಬಂದಿರೋ SUBSCRIBERS ಲೆಸ್ ಆಗಲ್ಲ ಸ್ನೇಹಿತರೆ, ಇವೆಲ್ಲ ಜೀನಿಯನ್ ಆಗಿರ್ತವೆ, ಹಾಗಾಗಿ ಲೆಸ್ ಆಗಲ್ಲ. ಇನ್ನೊಂದು ಮುಖ್ಯ ವಿಷಯ, ಈ ಚಾರ್ಜ್ ಏನು ಪೇ ಮಾಡ್ತೀರಾ, ಇದು ನಿಮಗೆ ಕೊಡೋಕೆ ಆಗ್ತಿತ್ತು ಅಂದರೆ ಮಾತ್ರ ನೀವು ಜಾಯ್ನ್ ಆಗಿ. ಈ ಚಾರ್ಜ್ ಕೊಟ್ಟ ಮೇಲೆ ನನಗೆ ತುಂಬ ಕಷ್ಟ ಆಗುತ್ತೆ ಅಂದರೆ ದಯವಿಟ್ಟು ಜಾಯಿನ್ ಆಗಬೇಡಿ. ಈ ಚಾರ್ಜ್ ನಾನು ನನ್ನ ಎಫರ್ಟ್ಸ್ಗೆ ತೊಗೊಳ್ತಿದ್ದೀನಿ. ಸೊ ಕೊಡೋಕೆ ಯಾವುದೇ ಸಮಸ್ಯೆ ಇಲ್ಲ ಅಂದರೆ ಮಾತ್ರ ಇಲ್ಲಿ ಜಾಯಿನ್ ಆಗಿ ಬನ್ನಿ. ಈ ಸರ್ವಿಸ್ ನಾನು ಡಿಸೆಂಬರ್ ಮೊದಲೇ ವೀಕಲ್ಲಿ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ.
ಜಾಯಿನ್ ಆಗಬೇಕು ಅನ್ನೋವರು ಈ ನಂಬರ್ ಮೇಲೆ, ಕೊಟ್ಟಿರೋ ನಂಬರ್ ಮೇಲೆ ಮೆಸೇಜ್ ಹಾಕಿ. ಈ ನಂಬರ್ಗೆ ಮೆಸೇಜ್ ಮಾಡುವಾಗ ನಾನು ಜಾಯಿನ್ ಆಗ್ತೇನೆ ಅಂತ ಮೆಸೇಜ್ ಹಾಕಿ. ಅದು ಬಿಟ್ಟರೆ ಬೇರೆ ಏನಾದರೂ ಇತ್ತು ಮೆಸೇಜ್ ಅಲ್ಲಿ ಮಾಡಿಬಿಡಿ. ನಿಮಗೆ ಬೇರೆ ಏನಾದರೂ ಸಮಸ್ಯೆ ಇದೆ ಅಂದರೆ ಬೇರೆ ನಂಬರ್ ಕೊಡ್ತೀನಿ, ಈ ನಂಬರ್ ಮೇಲೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇನ್ನು ಈ ಸರ್ವಿಸ್ ಶುರು ಮಾಡಲು 1000 ಜನ ಜಾಯಿನ್ ಆಗಬೇಕು. ಹಾಗಾಗಿ ನಿಮ್ಮ ಪರಿಚಯದವರಲ್ಲಿ ಯಾರಾದರೂ ಯೂಟ್ಯೂಬ್ ಮಾಡ್ತಿದ್ರೆ ಅವರಿಗೂ ಹೇಳಿ ಜಾಯಿನ್ ಆಗೋಕೆ. ಸೊ ಇದರಿಂದ ಬೇಗ ಎಲ್ಲರೂ SUBSCRIBERS ಕಂಪ್ಲೀಟ್ ಮಾಡಬಹುದು ಸ್ನೇಹಿತರೆ. ಜೊತೆಗೆ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ. ಸೊ ಯಾರು ಜಾಯಿನ್ ಆಗ್ತೀರಾ ಅವರಿಗೆ ಮುಂದಿನ ಪ್ರೊಸೆಸ್ ಬಗ್ಗೆ ಪರ್ಸನಲ್ ಮೆಸೇಜ್ ಮಾಡಿ ವಿಡಿಯೋ ಮುಖಾಂತರ ಮಾಹಿತಿ ಕೊಡ್ತೇನೆ ಸ್ನೇಹಿತರೆ. ಸೊ ಜಾಯಿನ್ ಆಗಬೇಕು ಅನ್ನುವವರು ಈ ನಂಬರ್ಗೆ ಮೆಸೇಜ್ ಹಾಕಿ, ನಾನು ಜಾಯಿನ್ ಆಗ್ತೀನಿ ಅಂತ. ಓಕೆ, ಸೊ ಹಾಕಿದ್ಮೇಲೆ ಡಿಸೆಂಬರ್ ಮೊದಲ ವಾರದಲ್ಲಿ ಈ ಸರ್ವಿಸ್ ಶುರುವಾಗಲಿದೆ. ಬೇಗ ಬೇಗ ಜಾಯಿನ್ ಆಗಿ ನಿಮ್ಮ ಕ್ರೈಟೀರಿಯಾ ಕಂಪ್ಲೀಟ್ ಮಾಡ್ಕೊಳ್ಳಿ. ಇದೊಂದು ಸುವರ್ಣ ಅವಕಾಶ, ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. ತುಂಬ ಬೆಸ್ಟ್ ಆಪ್ಷನ್ ಇದೆ. ಈ ಜಾಯಿನ್ ಆಗೋ ಇಚ್ಛೆ ಉಳ್ಳವರು ಬೇಗ ಬೇಗ message hockey, I want to join ಅಥವಾ ನಾನು ಜಾಯಿನ್ ಆಗ್ತೇನೆ ಅಂತ ಮೆಸೇಜ್ ಹಾಕಿ. ಓಕೆ, ಮತ್ತೆ ಇನ್ನೊಂದು ಅಪ್ಡೇಟ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸ್ನೇಹಿತರೆ, ನೀವೆಲ್ಲರೂ ಜಾಯಿನ್ ಆಗ್ತೀನಿ, ನಾನು ಜಾಯಿನ್ ಆಗ್ತೀನಿ, I want to join ಅಂತ ಅಷ್ಟೇ ಮೆಸೇಜ್ ಹಾಕಿ ಈ ನಂಬರ್ ಮೇಲೆ. ಏನಾದರೂ ಸಮಸ್ಯೆ, ಬೇರೆ ಸಮಸ್ಯೆ ಇದೆ ಚಾನಲ್ ಮೇಲೆ, ಬೇರೆ ಬೇರೆ ಸಮಸ್ಯೆ ಏನಾದರೂ ಇತ್ತು ಅಂದರೆ ಅದರ ಬಗ್ಗೆ ಮಾಹಿತಿ ಬೇಕು ಅಂದರೆ ಈ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ. ಸೊ ಮುಂಚೆ ಕೊಟ್ಟಿರೋ ನಂಬರ್ ಮೇಲೆ ಬರೀ ನಾನು ಜಾಯಿನ್ ಆಗ್ತೀನಿ ಅಂತ ಮೆಸೇಜ್ ಹಾಕಿ. ಏನಾದರೂ ಸಮಸ್ಯೆ ಇತ್ತು ಅಂದರೆ ಈ ನಂಬರ್ ಮೇಲೆ ನಿಮ್ಮ ಪರ್ಸನಲ್ ಪ್ರಾಬ್ಲಮ್ ಹೇಳ್ಕೊಂಡು ನಂಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇದಿಷ್ಟು ಅಪ್ಡೇಟ್ ಕೊಡಬೇಕಾಗಿತ್ತು. ನೆಕ್ಸ್ಟ್ ಇನ್ನೊಂದು ಅಪ್ಡೇಟ್ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.